ಮಲೆನಾಡು ರೈತರ ಸಮಸ್ಯೆ ಬಗೆಹರಿಸದೇ ಇದ್ರೆ ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡುವ ಎಚ್ಚರಿಕೆಯನ್ನ ಮಲೆನಾಡು ರೈತ ಹೋರಾಟ ಸಮಿತಿಯ ತೀ.ನಾ. ಶ್ರೀನಿವಾಸ್ ನೀಡಿದ್ದಾರೆ. ವಿಧಾನಸಭಾ ಚುನಾವಣೆಯ ವೇಳೆ ಶರಾವತಿ ಮುಳುಗಡೆ ಸಂತ್ರಸ್ತರ ಸಭೆ ನಡೆದಿತ್ತು. ಸಚಿವ ಮಧು ಬಂಗಾರಪ್ಪನವರು 2022ರಂದು ಪಾದಯಾತ್ರೆಯನ್ನು ನಡೆಸಿದ್ರು. ಈಡಿಗರ ಭವನದಲ್ಲಿ ಬಿಎಸ್ವೈ ಸಭೆ ಮಾಡಿದ್ರು. ಚುನಾವಣೆ ಭರವಸೆಗಾಗಿ ಬಂದಿದ್ದ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ 15 ದಿನಗಳಲ್ಲಿ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ್ರು. ಗ್ರಾಮ ಪಂಚಾಯಿತಿಯಿಂದ ದೆಹಲಿಯವರೆಗೆ ಬಿಜೆಪಿ ಸರ್ಕಾರ ಇದ್ದಾಗ ಸಮಸ್ಯೆ ಬಗೆಹರಿಸಲಿಲ್ಲ. ಶರಾವತಿ ಮುಳುಗಡೆ ರಸ್ತೆ ವಿಧಾನಸಭೆಯಲ್ಲಿ ಚರ್ಚೆ ಆದ ನಿರ್ಣಯವನ್ನೇ ಬೊಮ್ಮಾಯಿ ಸರ್ಕಾರ ಬರೆಯಲೇ ಇಲ್ಲ ಎಂದು ತೀ.ನಾ. ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಚುನಾವಣೆಗೂ ಮುನ್ನ ಶರಾವತಿ ಸಂತ್ರಸ್ತರ ಸಮಸ್ಯೆ ಬಗೆಹರಿಸದೇ ಇದ್ರೆ ಚುನಾವಣೆ ಬಹಿಷ್ಕಾರ ಹಾಕುವ ಎಚ್ಚರಿಕೆಯನ್ನು ಅವರು ನೀಡಿದ್ದಾರೆ.
ತಿಂಗಳಿರೋ ಹೊತ್ತಿಗೆ ಮಧು ಬಂಗಾರಪ್ಪನವರು shivamogga ದ ಈಡಿಗರ ಭವನದಲ್ಲಿ ಶರಾವತಿ ಮುಳುಗಡೆ ಸಂತ್ರಸ್ತರ ಸಭೆಯನ್ನು ಕರೆದಿದ್ದರು. ನಾನು ಸಹ ಆ ಸಭೆಗೆ ಎಲ್ಲ ಮಾಹಿತಿಯನ್ನು ಕೊಡಬೇಕು ಅಂತ ಕರೆದಿದ್ದರು. ನಾನು ಸಹ ಅಲ್ಲಿ ಹೋಗಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆಯನ್ನು ಆ ಸಭೆಗೆ ಮನವರಿಕೆ ಮಾಡಿದ್ದೆ, ಮಧು ಬಂಗಾರಪ್ಪನವರಿಗೂ ಮನವರಿಕೆ ಮಾಡಿದ್ದೆ. ನಂತರ ಅವರು ಆಯನೂರಿಂದ shivamogga ಕ್ಕೆ ಮುಳುಗಡೆ ಸಂತ್ರಸ್ತರಿಗೆ ಹಕ್ಕುಪತ್ರ ಕೊಡಬೇಕು, ಶರಾವತಿ ಮುಳುಗಡೆ ಸಂತ್ರಸ್ತರು, ಚಕ್ರ ವರಾಹಿ ಸಾವೆಹಕ್ಲು ಯೋಜನೆಯ ಸಂತ್ರಸ್ತರು, ಭದ್ರಾ ಡ್ಯಾಮ್ನ ಸಂತ್ರಸ್ತರು, ಇವರಿಗೆಲ್ಲರಿಗೂ ಸಹ ಅವರಿಗೆ ಭೂಮಿ ಹಕ್ಕನ್ನು ಕೊಡಬೇಕು ಬದಲಿಯಾಗಿ. ಜೊತೆಗೆ ಅರಣ್ಯ ಭೂಮಿ ಸಾಗುವಳಿ ಮಾಡಿದವರಿಗೂ ಹಕ್ಕುಪತ್ರಗಳನ್ನು ಕೊಡಬೇಕು. ಅದಕ್ಕೋಸ್ಕರ ಒತ್ತಾಯ ಮಾಡಿ ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆ ಘೋಷಣೆ ಆಗ್ತಿದ್ದಂಗೆ ಸ್ವಲ್ಪ ಸಣ್ಣಕ್ಕೆ ಮಾಡಿ, ಘೋಷಣೆ ಆಗ್ತಿದ್ದಂಗೆ BJPಯಿಂದ ಒಂದು 3-4 ದಿನದಲ್ಲೇ ಈಡಿಗರ ಭವನದಲ್ಲೇ ಮಾಜಿ ಮುಖ್ಯಮಂತ್ರಿ yadiyurappa ನವ್ರು ಸಭೆ ಕರೆದ್ರು ಮುಳುಗಡೆ ಸಂತ್ರಸ್ತರದು. ನಾನು 15 ದಿನದಲ್ಲೇ ಈ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಅಂತ ಘೋಷಣೆ ಮಾಡಿದ್ರು. ಮಧು ಬಂಗಾರಪ್ಪನವ್ರ ಘೋಷಣೆ, yadiyurappa ನವ್ರ ಘೋಷಣೆ ಎಲ್ಲ ನಡೆದಿರೋದು ನವೆಂಬರ್ ತಿಂಗಳಲ್ಲಿ, 2022 ನವಂಬರಲ್ಲಿ ಅವರು ಘೋಷಣೆ ಮಾಡಿದ್ದು. ನಂತರದಲ್ಲಿ ಮಧು ಬಂಗಾರಪ್ಪನವರು ಆಯನೂರಿಂದ ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಮಾಡಿ ನವೆಂಬರ್ 18ನೇ ತಾರೀಕೆ shivamogga ಕ್ಕೆ ಬಂದ ಮೇಲೆ ನಮ್ಮ shivamogga ದ NES ಮೈದಾನದಲ್ಲಿ ಸುಮಾರು 10,000 ಜನ ರೈತರು ಆ ಸಭೆಯಲ್ಲಿ ನೆರೆದಿದ್ದರು.
ಮೇಲ್ ಬಾ ಹಂಗೆ ಪತ್ರಿಕಾ ಭವನ.
ಆ ಸಭೆಯಲ್ಲಿ ಆಗಿನ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು, KPCC ಅಧ್ಯಕ್ಷ DK Shivakumar ಅವರು ಆಗಮಿಸಿದ್ರು.
ಪತ್ರಿಕಾ ಭವನ ಹತ್ರ ಬಾ.
ಅದರ ಮಧ್ಯದಲ್ಲಿ ಮಲೆನಾಡು ರೈತರ ಸಮಸ್ಯೆ ಅಧ್ಯಯನ ಸಮಿತಿ ಅಂತ ಹೇಳಿ ಒಂದು ಸಮಿತಿಯನ್ನು KPCC ಅಧ್ಯಕ್ಷ ಶಿವಕುಮಾರ್ ಅವರು ನೇಮಿಸಿದರು. ಅದರಲ್ಲಿ ನಾನು ಸಹ ಇದ್ದೆ, ರಮೇಶ್ ಹೆಗಡೆ ಅವರು ಸಂಚಾಲಕರು ಅಂತ ಮಾಡಿದರು. ನಾವು ವೇದಿಕೆಯಲ್ಲಿ 10,000 ಜನರ ಎದುರುಗಡೆ shivamogga, ಕಾರವಾರ, ಕೊಡಗು, ಚಿಕ್ಕಮಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಎಲ್ಲ ಜಿಲ್ಲೆಗಳ ಮಲೆನಾಡು ರೈತರ ಸಮಸ್ಯೆಯನ್ನು ಅಧ್ಯಯನ ಮಾಡಿ ಮೀಟಿಂಗ್ಗಳನ್ನು ಮಾಡಿ ಅವರಿಗೆ ವರದಿಯನ್ನು ಸಹ ಸಾರ್ವಜನಿಕರ ಸಮ್ಮುಖದಲ್ಲೇ ಕೊಟ್ಟಿದ್ವಿ. ಆವಾಗ ಸಿದ್ದರಾಮಯ್ಯನವರು, DK Shivakumar ಅವರು ನಮ್ಮ ಸರ್ಕಾರ ಬಂದ ತಕ್ಷಣವೇ ಆ ಸಮಸ್ಯೆಗಳನ್ನು, ಈ ಮಲೆನಾಡು ರೈತರ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದರು. ಅದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ yadiyurappa ನವರು, ಜಿಲ್ಲೆಯ BJP ಶಾಸಕರು ಆಯನೂರಿನಲ್ಲಿ ಒಂದು ಸಭೆ ಮಾಡಿದ್ರು. thirthahalli ಗೆ ಬೊಮ್ಮಾಯಿಯವರನ್ನ ಕರೆಸಿ ಮುಖ್ಯಮಂತ್ರಿ ಆಗಿದ್ದಾಗ ಮುಳುಗಡೆ ಸಂತ್ರಸ್ತರೆಲ್ಲ ಬಂದು ಅಲ್ಲಿ ಮನವಿ ಕೊಡಬೇಕು ಅಂತಲೂ ಸಹ ಸಭೆಯಲ್ಲಿ ಅರೇಂಜ್ ಮಾಡಿ ಮನವಿಗಳನ್ನು ಸಹ ಪಡೆದರು. ಈಗ 9 ತಿಂಗಳು ಕಳೆದಿದೆ ರಾಜ್ಯದಲ್ಲಿ ಸರ್ಕಾರ ಬಂದು ಮಲೆನಾಡಿನ ರೈತರ ಸಮಸ್ಯೆ ಅಧ್ಯಯನ ಮಾಡಿ ವರದಿ ಕೊಟ್ಟಿದ್ದೇ ವಿನಃ ರೈತರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ನುಡಿದಂತೆ ನಡೀತೀವಿ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈಗ 5 ಭಾಗ್ಯಗಳನ್ನು ಕೊಡದೆ ಸಂಭ್ರಮ ಅಂತ ಹೇಳಿ ಅದನ್ನೇ ಜಾತ್ರೆ ಮಾಡ್ತಾ ಇದ್ದಾರೆ ವಿನಃ, ಅದ್ರ ಬಗ್ಗೆ ಕಾಳಜಿ ವಹಿಸಿದ್ದಾರೆ ವಿನಃ ಮಲೆನಾಡಿನ ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಇವತ್ತು ಯಾವುದೇ ರೀತಿ ತೀರ್ಮಾನ ಕೈಗೊಂಡಿಲ್ಲ. BJPಯವರಿಗೆ yadiyurappa ನವರಿಂದ ಹಿಡಿದು ಎಲ್ಲ ನಾಯಕರಿಗೂ ಸಹ ನಾವು ಈ ವಿಷಯವನ್ನು, ಮಲೆನಾಡಿನ ರೈತರ ಸಮಸ್ಯೆಯನ್ನು ಮನವರಿಕೆ ಮಾಡಿದ್ವಿ. ಸುಮಾರು 50ಕ್ಕಿಂತ ಹೆಚ್ಚು ಪ್ರತಿಭಟನೆಗಳನ್ನು, ಧರಣಿಯನ್ನು ನಡೆಸಿದ್ವಿ. ಸಂಸದ ರಾಘವೇಂದ್ರ ಮನೆ ಚಲೋ ಅಂತಲೇ ಒಂದು ಕಾರ್ಯಕ್ರಮ ಮಾಡಿ 3-4 ಸಾವಿರ ಜನ ಸೇರಿದ್ವಿ. ಅಧಿಕಾರ ಇಲ್ಲಿಂದ ಡೆಲ್ಲಿವರೆಗೂ ಇದ್ದರೂ ಸಹ 3 ಕಾಸಿನ ಪ್ರಯೋಜನವನ್ನು yadiyurappa ನವರಾಗಲಿ ರಾಘವೇಂದ್ರ ಅವರಾಗಲಿ ಮಾಡಲಿಲ್ಲ. 2 ಸಭೆಗಳನ್ನು ವಿಧಾನಸೌಧದಲ್ಲಿ ನಡೆಸಿದ್ರು.
ಮುಖ್ಯಮಂತ್ರಿಯಾಗಿದ್ದಾಗ yadiyurappa ನವರು, ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಾಗ ಇದ್ರ ಬಗ್ಗೆನೇ 2 ಸಭೆ ನಡೆಸಿದ್ರು. ಒಂದಲ್ಲ 2 ವರ್ಷ ಆದರೂ ಆ ನಿರ್ಣಯನೇ ಬರೀಲಿಲ್ಲ, ಪ್ರೊಸೀಡಿಂಗ್ಸನ್ನೇ ಬರೀಲಿಲ್ಲ. ವಿಧಾನಸೌಧನೇ ಒಂಥರ ವಂಚನೆ ಕೇಂದ್ರ ಮಾಡಿದ್ರು ಅವರು. ಜನರಿಗೆ ಮೋಸ ಮಾಡೋದಕ್ಕೆ ವಿಧಾನಸೌಧನೇ ಬಳಸ್ಕೊಂಡು ಅನ್ಯಾಯ ಮಾಡಿದ್ರು. ಇವತ್ತು 9 ತಿಂಗಳು ಕಳೆದಿದೆ. ನಮ್ಮ ಜನಪ್ರತಿನಿಧಿಗಳು, ಶಾಸಕರು, ಮಂತ್ರಿಗಳು ಯಾರೂ ಸಹ ಒಂದು ಮಾತು ಮಲೆನಾಡಿನ ರೈತರ ಸಮಸ್ಯೆ ಬಗ್ಗೆ ಗಂಭೀರವಾಗಿ ಮಾತನಾಡ್ತಿಲ್ಲ. ಯಾವ ರೀತಿ ಪರಿಸ್ಥಿತಿ shivamogga ಜಿಲ್ಲೆಯಲ್ಲಿದೆ ಅಂದರೆ, ವಿಶೇಷವಾಗಿ ರಾಜ್ಯದಲ್ಲಿ ಯಾವ ಪರಿಸ್ಥಿತಿ ಎಲ್ಲೂ ಸಹ ರೈತರಿಗೆ ಇಷ್ಟು ಅನ್ಯಾಯ ಆಗ್ತಾ ಇಲ್ಲ. ಇಲ್ಲಿ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಬಂದಾಗ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಗಳಿಗೆ, ಕರ್ನಾಟಕ ರಾಜ್ಯದಲ್ಲೇ ಏನಾದ್ರು ಭೂಮಿ ಸಮಸ್ಯೆ ಜಾಸ್ತಿ ಇದ್ದರೆ ಭೂಮಿ ಹಕ್ಕಿನ ಸಮಸ್ಯೆ shivamogga ಜಿಲ್ಲೆಯಲ್ಲಿದೆ, ನಾವು ಹಕ್ಕುಪತ್ರ